ವತಿಯಿಂದ ಶರಣು ಶರಣಾರ್ಥಿಗಳು. ಎಲ್ಲ ಕರ್ನಾಟಕದ ಯಾವುದೇ ಮೂಲೆಗೆ ಹೋದ್ರೂ ಎಲ್ಲ ನಮ್ಮ ವಾಹನಗಳಿಗೆ ಪ್ರತಿಯೊಂದಕ್ಕೂ ಇಂಧನ ತುಂಬಿಸ್ಬೇಕಾಗುತ್ತೆ, ಇಂಧನ ಬೇಕಾಗುತ್ತೆ, ಇಂಧನ ಅವಶ್ಯಕತೆ ಎಲ್ಲ ಇರುತ್ತೆ ಅಲ್ಲೇ. ಆದ್ರೆ ಅಲ್ಲಿ ಏನು ಇಂಧನ ನಾವು ಏನು ಹಾಕ್ಸ್ಕೊಂತೀವಲ್ಲ, ಬಂಕ್ಗಳು, ಪೆಟ್ರೋಲ್ ಬಂಕ್ಗಳಲ್ಲಿ ಏನಿರುತ್ತಂದ್ರೆ ಬರೀ ಇಂಗ್ಲಿಷು, ಹಿಂದಿ ಹೇರಿಕೆ ಜಾಸ್ತಿ ಆಗ್ತಾ ಇರುತ್ತೆ. ಹೆಚ್ಚಾಗಿ ಹಿಂದಿ ಹೇರಿಕೆ. ನಾವೆಷ್ಟೇ ಪರಿಪರಿಯಾಗಿ ಇದು ಮಾಡ್ಕೊಂಡ್ರು ಸರಿಯಾಗಿ ಸೂಕ್ತ ಸ್ಪಂದಿಸ್ತಾ ಇಲ್ಲ. ಅದಕ್ಕೆ ಇದಕ್ಕೊಂದು ಇದಿದೆ, ಏನು ಆ ಹಿಂದಿ ಹೇರಿಕೆ. ಆದ್ರಿಂದ ನಾವ್ ಏನಕ್ಕೆ ಅದು ಏನಂತ ಅರ್ಥ ಮಾಡ್ಕೊಳ್ಳೋಣ? ಮಾನ್ಯ ಭಾರತ ಒಕ್ಕೂಟದ ಪ್ರಧಾನಮಂತ್ರಿಗಳೇ, ದಯವಿಟ್ಟು ಇದರಿಂದ ನಮ್ಗೆ ಮುಕ್ತಿ ಕೊಡಿ ಸಾಕು. ಮುಕ್ತಿ ಕೊಟ್ಟು ಅದನ್ನ ಅಧಿಕಾರ ವಿಕೇಂದ್ರೀಕರಣ ಮಾಡಿ, ಅಧಿಕಾರ ವಿಕೇಂದ್ರೀಕರಣ ಮಾಡ್ಬಿಟ್ಟು ಸಂಪೂರ್ಣ ಪೆಟ್ರೋಲ್ ಬಂಕು ಇದೆಲ್ಲ ಏನು ವಿಚಾರಗಳಿದೆಲ್ಲ ಏನಿದೆಯಲ್ಲ, ಇದೆಲ್ಲ ಇದರ ಸರಬರಾಜು ಸಾಗಣೆ ಅದು ಇದೆಲ್ಲ ಕರ್ನಾಟಕ ಸರ್ಕಾರದ ವಶಕ್ಕೆ ಅಧಿಕ ಇದಾಗೋ ತರ ಅದು ಅಧಿಕಾರ ವಿಕೇಂದ್ರೀಕರಣ ಮಾಡಿ. ಮತ್ತು ಈ ಹೇರಿಕೆ ಅನ್ನೋದು ಯಾವಾಗ್ಲಿಂದನೂ ಹೇರಿಕೆ ಮಾಡ್ತಾರೆ, ಹೇರಿಕೆ ಮಾಡ್ತಾರೆ ಅಂತ ಅಪವಾದ ನಿಮ್ಮ ಮೇಲೂ ಇದೆ, ಭಾರತ ಒಕ್ಕೂಟ ಸರ್ಕಾರದ ಮೇಲೆ. ಆ ಅಪವಾದನ ತೊಲಗಿಸ್ಬಿಡಿ. ಅಪವಾದ ತೊಲಗಿದ್ರೆ ನಮ್ಗೊಂಥರ ಖುಷಿನೇ. ನಮಗೆ ಪ್ರೇಮದಿಂದ ಸರಾಗವಾಗಿ ಎಲ್ಲ ಸೇವೆ ಚೆನ್ನಾಗಿ ಕನ್ನಡದಲ್ಲಿ ಸಿಗ್ಬೇಕು. ಅಲ್ಲಿ ಹೋಗ್ತೀವಿ, ಗಾಡಿ ನಮ್ ಗಾಡಿಗೆ ವಾಹನಗಳು ಇಂಧನ ಹಾಕ್ಸೋಣಕ್ ಹೋಗ್ತೀವಿ. ಇಂಧನ ಹಾಕ್ಸೋಣಕ್ ಹೋದ್ರೆ ಅಲ್ಲಿ ನೋಡಿದ್ರೆ ಏನೋ ಏನಿದೆ, ನಮ್ಗೆ ಅರ್ಥ ಆಗೋ ಭಾಷೆ ಏನ್ ಬರುತ್ತೆ, ಏನ್ ಬರುತ್ತೆ ಅಂತ ನಾವು ಅಲ್ಲೇ ಅವ್ರ ಹತ್ರ ಹೋಗ್ಬೇಕು. ಆ ಸಿಬ್ಬಂದಿಯವ್ರ ಹತ್ರ ನಾವು ಕಾದಾಟ ಮಾಡ್ಬೇಕು, ಪ್ರಶ್ನೆ ಮಾಡ್ಬೇಕು. ಅದೆಲ್ಲ ಪ್ರತಿಯೊಬ್ಬರಿಗೂ ತುಂಬಾ ಸುಮ್ಮನೆ ಸಮಯ ವ್ಯರ್ಥ. ಆ ಸಮಯ ವ್ಯರ್ಥ ಮಾಡ್ಕೊಂಡು ಅಲ್ಲಿ ಹೋಗಿ ಇದ್ ಮಾಡ್ಕೊಂಡು ಅದೊಂಥರ ನೆಮ್ಮದಿ ಹಾಳು ಮಾಡ್ಕೊಳ್ಳೋದಕ್ಕಿಂತ ನೀವೇನು ಸಣ್ಣ ಪರಿಹಾರ ಇದೆ ಅಷ್ಟೇ ಇದ್ರಲ್ಲಿ. ಭಾರತ ಒಕ್ಕೂಟ ಸರ್ಕಾರ ಅಧಿಕಾರ ವಿಕೇಂದ್ರೀಕರಣ ಮಾಡ್ಬೇಕು. ಅಧಿಕಾರ ವಿಕೇಂದ್ರೀಕರಣ ಮಾಡಿ ಇದೇನು ಪೆಟ್ರೋಲ್ ಬಂಕ್ ಆಗಿರುವಂಥದ್ದು ಮಗದೊಂದು ಏನಿದೆಯಲ್ಲ, ನೀವು ಅಲ್ಲಿ ಏನಿದೆಯೋ ಅಲ್ಲಿ ನೀವು ಸೇನೆಯಲ್ಲಿ ಮತ್ತೊಂದೆಲ್ಲ ಮಾಡ್ಕೊಳ್ಳಿ, ಸಂತೋಷ. ಕರ್ನಾಟಕದಲ್ಲಿ ಏನೇ ಇದು ಮಾಡಿದ್ರು ಅದು ಸಂಪೂರ್ಣ ಒಂದು ಕಿಂಚಿತ್ತೂ ಭಾರತ ಒಕ್ಕೂಟ ಸರ್ಕಾರ ಸಂಬಂಧ ಇಲ್ಲದಂತೆ ಕರ್ನಾಟಕ ಸರ್ಕಾರನೇ ನಡೆಸಬೇಕು. ಆ ರೀತಿ ಅಧಿಕಾರ ವಿಕೇಂದ್ರೀಕರಣ ಮಾಡ್ಬಿಟ್ಟು ನಮ್ಮನ್ನ ಸಂಪನ್ನಗೊಳಿಸಿ, ನಮ್ಮನ್ನ ಉಳಿಸಿ ಅಂತ ಹೇಳ್ಬಿಟ್ಟು, ಈ ನಿಟ್ಟಿನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಅಧಿಕಾರ ವಿಕೇಂದ್ರೀಕರಣದ ಹೆಜ್ಜೆ ಇಡಬೇಕು. ಒಕ್ಕೂಟ ಸರ್ಕಾರ ಈ ರೀತಿ ಮಾಡಿ ಎಲ್ರಿಗೂ ಯಾವುದೇ ರೀತಿ ತೊಂದರೆ ಇಲ್ಲದಂತೆ ಒಳ್ಳೆ ಆಡಳಿತ ಕೊಡ್ಬೇಕಂದ್ಬಿಟ್ಟು ಈ ಭಾರತ ಒಕ್ಕೂಟದ ಪ್ರಧಾನಮಂತ್ರಿಗಳಲ್ಲಿ ಹಾಗೂ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಲ್ಲಿ ನನ್ನ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಕನ್ನಡ ದೇಶ ಪಕ್ಷದ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.